ಸರ್, ಫ್ಯಾನ್ ಬಂದ್ ಮಾಡಿಬಿಡ್ರಿ.
ಪ್ರಾಪ್ತ ಸ್ಮರಣೀಯ ಬಸವಾದಿ ಪ್ರಮಥರನ್ನ, ಪೂಜ್ಯ ಶಿವಯೋಗ ಮಂದಿರ ಸಂಸ್ಥಾಪಕ ಗುರುಗಳವರನ್ನ ಸ್ಮರಣೆ ಮಾಡಿ, ಜಗದ್ಗುರು ಕೊಟ್ಟೂರು ಸ್ವಾಮಿ ಸಂಸ್ಥಾನ ಮಠ ಬಳ್ಳಾರಿ ಹೊಸಪೇಟೆ ಗುರು ಪರಂಪರೆಗೆ ಹಣೆಮಣೆದು ಗುರುವರರನ್ನ ಅಂತದ್ದು ಸ್ಮರಣ ಮಾಡಿ, ಸುಮಾರು ಆರ್ನೂರು ವರ್ಷಗಳ ಭವ್ಯ ಇತಿಹಾಸವನ್ನ ಹೊಂದಿರತಕ್ಕಂತಹ ಶ್ರೀಮಠ ಸುಮಾರು ಏಳ್ನೂರು ಶಾಖಾ ಮಠಗಳನ್ನ ಹೊಂದಿರತಕ್ಕಂತಹ ಘನ ಪರಂಪರೆಯ ಮಠ. ಪೂಜ್ಯ ಜಗದ್ಗುರು ಕೊಟ್ಟೂರು ಮಹಾಸ್ವಾಮಿಗಳವರು ಕೆಳಗೆ ಹರಪನಹಳ್ಳಿ ಪಾಳೆಗಾರರಿಗೆ ಪೂಜ್ಯ ಗುರುಗಳಾಗಿ ಆಶೀರ್ವದಿಸಿರ್ತಕ್ಕಂತಹದ್ದನ್ನ ನಾವು ಇತಿಹಾಸದೊಳಗ ಕಾಣ್ತೀವಿ. ಹೀಗೆ ಇತಿಹಾಸವನ್ನು ಹೊಂದಿರತಕ್ಕಂತಹ ಜಗದ್ಗುರು ಕೊಟ್ಟೂರು ಸ್ವಾಮಿ ಮಠಕ್ಕೆ ಹಲವಾರು ಶಾಖಾ ಮಠಗಳು ಇವೆ. ಆ ಶಾಖಾ ಮಠಗಳಲ್ಲಿ ವಿಶೇಷವಾಗಿ ಬೂದುಗುಂಪ ಗ್ರಾಮದಲ್ಲಿರ್ತಕ್ಕಂತಹ ವಿರಕ್ತ ಮಠವು ವಿಶೇಷವಾದಂತಹ ಇತಿಹಾಸವನ್ನು ಹೊಂದಿದ್ದು, ಈ ಹಿಂದೆ ಪೂಜ್ಯ ಕೊಟ್ಟೂರು ಸ್ವಾಮಿ ಮಠದ ಮೂಲ ಸಂಸ್ಥಾನ ಮಠದ ಗುರುಗಳು ಶ್ರೀಮಠಕ್ಕೆ ಒಬ್ಬ ಪೂಜ್ಯರನ್ನ ನೇಮಕ ಮಾಡ್ತಾ ಈ ಭಾಗದ ಧಾರ್ಮಿಕ ಶ್ರದ್ಧೆಗಳನ್ನ, ಧಾರ್ಮಿಕ ಆಚರಣೆಗಳನ್ನ, ಜನರ ಮನಸ್ಸಿನ ಎಲ್ಲ ದುಃಖಗಳನ್ನ ದೂರ ಮಾಡಲಿಕ್ಕೆ ಈ ಭಾಗದೊಳಗ ಒಬ್ರು ಗುರುಗಳು ಇರ್ಲಿ ಅಂತಂದು ನೇಮಕ ಮಾಡಿರ್ತಕ್ಕಂಥ ಇತಿಹಾಸವನ್ನ ಕಾಣ್ತೀವಿ. ಈ ಮಠ ವಿಶೇಷವಾಗಿ ಪೂಜ್ಯ ನಮ್ಮ ಗುರುವರ್ಯರಾಗಿರ್ತಕ್ಕಂತಹ ಜಗದ್ಗುರು ಡಾಕ್ಟರ್ ಸಂಗನಬಸವ ಮಹಾಸ್ವಾಮಿಗಳವರ ಕಾಲದಲ್ಲಿ ಪುನರ್ನವೀಕೃತಗೊಂಡು ಈ ಮಠ ಲೋಕಾರ್ಪಣೆಗೊಂಡಿರ್ತಕ್ಕಂತಹದ್ದು. ಶ್ರೀಮಠದ ಎಲ್ಲ ಅಭಿವೃದ್ಧಿಗಳಲ್ಲಿ ಪೂಜ್ಯರಾಗಿರ್ತಕ್ಕಂತಹ ಲಿಂಗೈಕ್ಯ ಜಗದ್ಗುರು ಡಾಕ್ಟರ್ ಸಂಗನಬಸವ ಮಹಾಸ್ವಾಮಿಗಳವರ ಆಶೀರ್ವಾದ ಇದೆ ಅಂತಕ್ಕಂತಹದ್ದನ್ನ ನಾವಿಲ್ಲಿ ಸ್ಮರಣೆ ಮಾಡಬೇಕಾಗತ್ತೆ. ಪೂಜ್ಯ ನಮ್ಮ ಗುರುವರ್ಯರಾದ ಜಗದ್ಗುರು ಡಾಕ್ಟರ್ ಸಂಗನಬಸವ ಮಹಾಸ್ವಾಮಿಗಳವರು ಈ ಶಾಖಾ ಮಠಕ್ಕೆ ಪೂಜ್ಯರಾಗಿರ್ತಕ್ಕಂತಹ ಸಿದ್ದೇಶ್ವರ ದೇಶಿಕರನ್ನ ಸುಮಾರು ನಾಲ್ಕು ವರ್ಷಗಳ ಹಿಂದೆ ನೇಮಕ ಮಾಡಿರ್ತಕ್ಕಂತಹದ್ದು. ಈ ಮಠ ಈ ಭಾಗದಲ್ಲಿ ಧಾರ್ಮಿಕವಾಗಿ ಕ್ರಿಯಾಶೀಲವಾಗಿ ಈ ಮಠದ ಗುರುಗಳಿಂದ ಎಲ್ಲ ಭಕ್ತರ ಮನಸ್ಸಿನ ನೋವುಗಳು ದೂರ ಆಗೋ ರೀತಿ ಒಳಗ ಧರ್ಮ ಬೋಧನೆ ನಡಿಬೇಕು ಅಂತಕ್ಕಂತಹ ಸದಿಚ್ಛೆ ಪೂಜ್ಯ ನಮ್ಮ ಗುರುವರ್ಯರದ್ದಾಗಿತ್ತು. ಅದರ ಒಂದು ಪ್ರಾರಂಭಿಕ ಹಂತ ಈ ಮಠದ ಪೂಜ್ಯರಿಗೆ ನಾವು ನಿರಂಜನ ಚರಪಟ್ಟಾಧಿಕಾರವನ್ನ ಸಾಮಾನ್ಯವಾಗಿ ತಮಗೆ ಅರ್ಥ ಆಗುವಂಗೆ ಹೇಳಬೇಕು ಅಂತಂದ್ರೆ, ಸಮಾಜ ಸೇವಾ ದೀಕ್ಷೆಯನ್ನ ನಾವು ಇದೇ ಫೆಬ್ರವರಿ ಹತ್ತರಂದು ಅವರಿಗೆ ಅನುಗ್ರಹಿಸುತ್ತೇವೆ. ಲಿಂಗೈಕ್ಯ ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳವರು ಸ್ವಾಮಿ ಎಂದರೆ ಸಮಾಜದ ಒಡೆಯನಲ್ಲ, ಸಮಾಜದ ನಿಷ್ಠಾವಂತ ಸೇವಕ ಅಂತಕ್ಕಂತಹದ್ದನ್ನ ಮನಸ್ಸಿನೊಳಗೆ ಇಟ್ಟುಕೊಂಡು ಸಮಾಜ ಸೇವೆ ಮಾಡಬೇಕು ಅಂತಕ್ಕಂತಹದ್ದನ್ನ ನಮ್ಮ ಗುರುಕುಲದ ಗುರುವರ್ಯರು ಆಶೀರ್ವಾದ ಮಾಡಿರ್ತಕ್ಕಂತಹದ್ದು. ಸಂಗಮವಾಗಿರ್ತಕ್ಕಂತಹ ಈ ಮಠದಲ್ಲಿ ಪೂಜ್ಯರಾಗಿರ್ತಕ್ಕಂತಹ ಸಿದ್ದೇಶ್ವರ ದೇಶಿಕರನ್ನ ಮೂರು ವರ್ಷಗಳ ಹಿಂದೆ ನಾವು ಈ ಮಠದಲ್ಲಿ ಅವರನ್ನ ಇಲ್ಲೇ ವಾಸ್ತವ್ಯ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ವಿ. ಪೂಜ್ಯರು ಈಗಾಗಲೇ ಸುತ್ತಲೂ ಸುಮಾರು ಇಪ್ಪತ್ತೊಂದು ಹಳ್ಳಿಗಳಲ್ಲಿ ಪ್ರವಚನವನ್ನು ಮಾಡ್ತಾ ತಮ್ಮ ಧಾರ್ಮಿಕ ಬೋಧನೆ ಕಾರ್ಯಕ್ರಮವನ್ನ ಮಾಡ್ತಾ ಬಂದಿದ್ದಾರೆ. ಈ ದಿನದಿಂದ ಅವರ ಪಟ್ಟಾಧಿಕಾರದ ಪೂರ್ವಭಾವಿಯಾಗಿ ಯಡಿಯೂರು ಸಿದ್ಧಲಿಂಗೇಶ್ವರರ ಪುರಾಣ ಪ್ರವಚನ ಪ್ರಾರಂಭಗೊಳ್ಳಲಿದ್ದು, ಈ ಕಾರ್ಯಕ್ರಮ ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮ ಜರುಗುತ್ತೆ. ಎಂಟು, ಒಂಬತ್ತು, ಹತ್ತು ಮೂರು ದಿನಗಳ ಪರ್ಯಂತರ ನಾಡಿನ ಹಲವಾರು ಜನ ಪಂಡಿತರು, ನಾಡಿನ ಜಗದ್ಗುರುಗಳವರು, ಚರಮೂರ್ತಿಗಳು, ಪಟ್ಟದೇವರುಗಳು ಮತ್ತು ರಾಜಕೀಯ ಧುರೀಣರು ಮತ್ತು ಸದ್ಭಕ್ತ ಮಹೋದಯರೆಲ್ಲರೂ ಈ ಕಾರ್ಯಕ್ರಮದೊಳಗ ಸಾವಿರಾರು ಸಂಖ್ಯೆಯೊಳಗ ಭಾಗವಹಿಸಲಿದ್ದು, ಇದಕ್ಕೆ ವಿಶೇಷವಾಗಿ ನಮ್ಮ ಬೂದುಗುಂಪ, ಹಾಲಸಮುದ್ರ, ತಿಮ್ಮಾಪುರ್ ಮೂರು ಗ್ರಾಮಗಳ ಸದ್ಭಕ್ತರು ಟೊಂಕ ಕಟ್ಟಿ ನಿಂತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತಂದು ನಿಂತಿರೋದ್ರಿಂದ ಇದನ್ನು ನಾವು ಅತ್ಯಂತ ಸಂತೋಷವಾಗಿ ಈ ಸಂದರ್ಭದೊಳಗ ವ್ಯಕ್ತಪಡಿಸಬೇಕಾಗತ್ತೆ. ಈ ಮೂರು ಗ್ರಾಮಗಳ ಸದ್ಭಕ್ತರು ತ್ರಿವೇಣಿ ಸಂಗಮವಾಗಿ ಇದನ್ನ ಕೂಡಲ ಸಂಗಮದ ರೀತಿಯೊಳಗ ಅದ್ಭುತವಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನ ನೆರವೇರಿಸುವವರಿದ್ದಾರೆ. ಈಗಾಗಲೇ ಈ ಕಾರ್ಯಕ್ರಮಕ್ಕೆ ಬೇಕಾಗಿರತಕ್ಕಂತಹ ಪ್ರಸಾದದ ಸೇವೆಯನ್ನ, ಪೆಂಡಾಲ್ ಸೇವೆಯನ್ನ, ಇನ್ನೂ ಹಲವಾರು ಸೇವೆಗಳನ್ನೆಲ್ಲ ಶ್ರೀಮಠದ ಸದ್ಭಕ್ತರು ಒಪ್ಪಿಕೊಂಡು ಸೇವೆಯನ್ನು ಮಾಡ್ತಾ ಇರ್ತಕ್ಕಂತಹದ್ದನ್ನ ನಾವಿಲ್ಲಿ ಸ್ಮರಣೆ ಮಾಡಬೇಕಾಗತ್ತೆ. ಇಲ್ಲಿರ್ತಕ್ಕಂತಹ ಮಂತ್ರಿಗಳಾಗ್ಲಿ, ಶಾಸಕರು, ಮಾಜಿ ಶಾಸಕರುಗಳಾಗ್ಲಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಸಹಕರಿಸ್ತಾ ಇದ್ದಾರೆ. ಎಲ್ಲರ ಸಹಕಾರದೊಂದಿಗೆ ಪೂಜ್ಯ ಸಿದ್ದೇಶ್ವರ ದೇಶಿಕರ ನಿರಂಜನ ಚರಪಟ್ಟಾಧಿಕಾರ ವಿಶೇಷವಾಗಿ ಈ ಭಾಗದೊಳಗ ಜರುಗುತ್ತೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯೊಳಗ ಹನ್ನೆರಡು ದಿನಗಳ ಪರ್ಯಂತ ನಡೀತಾ ಇರತಕ್ಕಂತಹ ಯಡಿಯೂರು ಸಿದ್ಧಲಿಂಗೇಶ್ವರರ ಪುರಾಣ ಪ್ರವಚನದೊಳಗ ಈ ಇಪ್ಪತ್ತೇಳರಿಂದ ನಡೀತಕ್ಕಂತಹ ವಿಶೇಷ ಎಂಟು ಒಂಬತ್ತನೇ ತಾರೀಕಿನವರೆಗೆ ಪುರಾಣ ಜರುಗುತ್ತೆ. ಏಳನೇ ತಾರೀಕು ಎಂಟನೇ ತಾರೀಕಿಗೆ ಸಾಯಂಕಾಲ ಕೃಷಿ ಗೋಷ್ಠಿ, ರೈತರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಗೋಷ್ಠಿ, ಒಂಬತ್ತನೇ ತಾರೀಕಿಗೆ ಬೆಳಗ್ಗೆ ಮಹಿಳಾ ಗೋಷ್ಠಿ, ಸಾಯಂಕಾಲ ಒಂಬತ್ತನೇ ತಾರೀಕಿಗೆ ಪುರಾಣ ಮಂಗಲ ಮಹೋತ್ಸವ, ಹತ್ತನೇ ತಾರೀಕಿಗೆ ಬೆಳಗ್ಗೆ ಒಂದು ನಿರಶೂನ್ಯ ಸಿಂಹಾಸನಾರೋಹಣ ಮತ್ತು ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳು ಈ ವೇದಿಕೆ ಮುಖಾಂತರ ಜರುಗಲಿದ್ದು, ಈ ಕಾರ್ಯಕ್ರಮದೊಳಗೆ ಹೆಚ್ಚಿನ ಸಂಖ್ಯೆಯೊಳಗೆ ಎಲ್ಲರೂ ಆಗಮಿಸಿ ಪುನೀತರಾಗಿ ಬಸವ ಪ್ರಸಾದವನ್ನು ಸ್ವೀಕರಿಸ್ತೀರಿ ಅಂತಕ್ಕಂತಹ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ನಮ್ಮ ಆಶೀರ್ವಚನಕ್ಕೆ ವಿರಾಮವನ್ನು ನೀಡ್ತೇವೆ.